ರೈತರಿಗೆ ಏನಪ್ಪಾ ಅಂತಂದ್ರೆ ಒಂದೇ ಆಸೆ ಇರ್ತದೆ, ಮಗನ್ ಮ್ಯಾಗ ಮ್ಯಾಗ ಬರಗಾಲ ಬೀಳಲಿ ಅಂತ ಹೇಳಿ. ಯಾಕಂದ್ರೆ ಅದು ಸಾಲ ಮನ್ನಾ ಆಗ್ತದೆ.
ಶಿವಾನಂದ ಪಾಟೀಲ್ ರೈತರ ಬಗ್ಗೆ ಭಾಳ ಹಗುರವಾಗಿ ಮಾತಾಡ್ತಾ ಇದ್ದಾರೆ. ಅವಿವೇಕದ ಪರಮಾವಧಿತನ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಅವರು ಶಾಸಕರು ಸಚಿವರಾಗದಲ್ಲ, ಶಾಸಕರಾಗಕ್ಕೂ ಯೋಗ್ಯ ಅಲ್ಲ. ಆದರೂ ಅವ್ರನ್ನ ಹೆಂಗೆ ಆರ್ಸಿ ಕಳ್ಸಿದ್ರು ಆರ್ಸಿ ಕಳ್ಸಿದ್ರ ಇವತ್ತು.
ವೈಯಕ್ತಿಕವಾಗಿ ಲಾಭ ಆಗ್ತಕ್ಕಂತಕ್ಕಂಥ ರೀತಿಯಲ್ಲಿ ಮಾತಾಡ್ತಾರಂತಂದ್ರೆ ಇವ್ರೇನು ಮನುಷ್ಯರ ಅಥವಾ ರಾಕ್ಷಸರ ಅಂತಕ್ಕಂಥ ಪರಿಸ್ಥಿತಿ ಮಿಸ್ಟರ್ ಪಾಟೀಲ್ ರೇ.
ಕೃಷ್ಣಾ ನದಿ ನೀರು ಪುಕ್ಕಟದ, ಕರೆಂಟು ಪುಕ್ಕಟದೆ, ಮತ್ತು ಬಹಳಷ್ಟು ಮುಖ್ಯಮಂತ್ರಿಗಳು ಬೀಜಾನು ಕೊಟ್ಟರು, ಗೊಬ್ಬರನೂ ಕೊಟ್ಟರು. ಇನ್ನ ರೈತರಿಗೆ ಏನಪ್ಪಾ ಅಂತಂದ್ರೆ ಒಂದೇ ಆಸೆ ಇರ್ತದೆ, ಮಗನ್ ಮ್ಯಾಗ ಮ್ಯಾಗ ಬರಗಾಲ ಬೀಳಲಿ ಅಂತ ಹೇಳಿ. ಯಾಕಂದ್ರೆ ಅದು ಸಾಲ ಮನ್ನಾ ಆಗ್ತದೆ. ಹಂಗ ಬಯಸ್ಬಾರ್ದು. ಅದ್ರಾಗೇನು ನೀವು ಬ್ಯಾಡ ಅಂದ್ರೆ ಮೂರ್ ನಾಲ್ಕು ವರ್ಷಕ್ಕೆ ಒಂದ್ ಸರ್ತಿ ಬಂದೇ ಬರ್ತದ. ಆದ್ರೂ ಈ ಸರ್ತಿ ಬಂದದ್ ನೋಡಿದ್ರೆ ಇಲ್ಲಿ ಮೊನ್ನೆ ಸಿದ್ದರಾಮಯ್ಯನೂ ಹೇಳ್ಬಿಟ್ಟ, ಮೀಡಿಯಂ ಟರ್ಮ್ ಲೋನಿಗೆ, ಮಧ್ಯಮ ಅವಧಿ ಲೋನಿಗೆ ನಾನು ಬಡ್ಡಿ ಬಿಡ್ತೀನಿ ಅಂತ ಹೇಳ್ಬಿಟ್ಟ. ಇನ್ನು ಕೆಲವೊಬ್ರು ಸಾಲಾನೇ ಸೂಟ್ ಬಿಟ್ಟಾರ, ನಿಮಗೇನು ಹೇಳ್ಬೇಕಾಗಿಲ್ಲ ಅದು. ಇದೇ ಸಿದ್ದರಾಮಯ್ಯನೂ ಬಿಟ್ಟಾರ, ಕುಮಾರಸ್ವಾಮಿನೂ ಬಿಟ್ಟಾರ, ಯಡಿಯೂರಪ್ಪನವರು ಬಿಟ್ಟಾರ, ನಾನು ಇಲ್ಲ ಅಂತ ಹೇಳೋದಿಲ್ಲ. ಆದ್ರೆ ಏನು ಸಂಕಷ್ಟದಲ್ಲಿದ್ದಾಗ ಸರ್ಕಾರ ನೆರವಿಗೆ ಬರ್ಬೋದು, ಆದ್ರೆ ಸದಾ ನಮ್ಮ ನೆರವಿಗೆ ಬಾ ಅಂದ್ರೆ ಅದು ಕಷ್ಟ ಆಗ್ತದೆ, ಯಾವುದೇ ಸರ್ಕಾರಕ್ಕೂ ಕಷ್ಟ. ಅಂಥದ್ದೆಲ್ಲ ಮುಂದಾಲೋಚನೆ ಇಟ್ಟುಕೊಂಡು ನಾವು ಬೆಳೆದ್ರೆ ಖಂಡಿತ ನಮಗೆ ಉಜ್ವಲವಾದಂಥ ಭವಿಷ್ಯ ಇದೆ. ಯಾಕೆ ಈ ಮಾತು ನಾನು ಹೇಳ್ತೀನಿ ಅಂದ್ರೆ, ಕಬ್ಬಿನಿಂದ ಯಾವತ್ತೂ ಇಥೆನಾಲ್ ಆಗ್ತದೆ ಅಂತ ಹೇಳಿ ನಾವು ಕನಸು ಮನಸ್ಸಿನಲ್ಲಿ ನೆನೆಸಿರ್ಲಿಲ್ಲ. ಇವತ್ತು ಸಕ್ಕರೆಗೆ ಅಂತಾರಾಷ್ಟ್ರ ಮಾರುಕಟ್ಟೆಯಲ್ಲಿ ಈ ದೇಶಕ್ಕಿಂತಲೂ ಹೆಚ್ಚು ಬೆಲೆ ಅದ. ಇಲ್ಲಿ ನಾವು ಮೂವತ್ತೇಳು ಮೂವತ್ತೆಂಟು ರೂಪಾಯಿ ಕಿಲೋ ತಗೋತೀವಿ. ಆದ್ರೆ ಇಲ್ಲೇ ಪಕ್ಕದ ಮಾ ಪಾಕಿಸ್ತಾನ, ಅಫ್ಘಾನಿಸ್ತಾನಕ್ಕೆ ಹೋಗಿರಿ ಅರವತ್ತು ರೂಪಾಯಿ ಅದ. ಆದ್ರೆ ಅದು ರೇಟ್ ಇಲ್ಲ ಯಾಕಿಲ್ಲ ಅಂತ ಕೇಳ್ಬೇಕಂದ್ರೆ ಪಾರ್ಲಿಮೆಂಟ್ ಮುಗಿಲಿ ಮೋದಿ ಬಿಟ್ಟು ಬಿಡ್ತಾನೆ ಹಗ್ಗ, ನೀವು ಗ್ಯಾರಂಟಿ ಇದು ಅರವತ್ತು ರೂಪಾಯಿ ಕಿಲೋ ಆಗ್ತದೆ. ಇದ್ರಾಗ ಎರಡು ಮಾತಿಲ್ಲ. ಇವತ್ತೇನೇ ಉಳ್ಳಾಗಡ್ಡಿ ಧಾರಣಿ ನಿಯಂತ್ರಣ ಇದ್ದಿದ್ದು, ಸಕ್ಕರೆ ಧಾರಣಿ ನಿಯಂತ್ರಣ ಆಗಿದ್ದು, ಕೊಬ್ಬರಿ ಧಾರಣಿ ನಿಯಂತ್ರಣ ಆಗಿದ್ದು ಎಲ್ಲ ಪಾರ್ಲಿಮೆಂಟ್ ಇಲೆಕ್ಷನ್ ಸಲುವಾಗಿ. ಹೊತ್ತೊಂಟ್ರೆ ಪಾರ್ಲಿಮೆಂಟ್ ಇರೋದ್ರಿಂದ ರೈತರಿಗೆ ಶೋಷಣೆ ಆಗ್ತಾ ಇದೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಈ ಎಲ್ಲ ವಿಚಾರಗಳನ್ನ ಮನದಟ್ಟಣೆ ಮಾಡಿಕೊಂಡು ನಾವು ವ್ಯವಸಾಯ ಮಾಡಿ ಸಹಾಯ ಮಾಡಿಕೊಂಡ್ರೆ ಇಂಥ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳು ನಿಮ್ಗೆ ಸಹಾಯಕ್ಕೆ ಬರ್ತವೆ. ಯಾಕೆ ಈ ಮಾತು ನಾನು ಹೇಳ್ತೀನಿ ಅಂದ್ರೆ, ನಮ್ಮಲ್ಲಿ ಕೂಡ ಇಂಥ ಸೊಸೈಟಿ ಇದಾವೆ. ನಮ್ಮ ಬಿಜಾಪುರ ಡಿ ಸಿ ಸಿ ಬ್ಯಾಂಕ್ನಲ್ಲಿ ಒಂದು ಸೊಸೈಟಿ ಒಳಗೆ ಒಬ್ಬ ರೈತ ಹೋದ್ರೆ ನಾವು ಬೆಳೆ ಸಾಲ ಕೊಡ್ತೀವಿ, ಟ್ರ್ಯಾಕ್ಟರ್ ಸಾಲ ಕೊಡ್ತೀವಿ, ಹೈನುಗಾರಿಕೆ ಸಾಲ ಕೊಡ್ತೀವಿ, ಮತ್ತೆ ಏನಾದರೂ ತೋಟಗಾರಿಕೆ ಮಾಡ್ತಿದ್ರೆ ಆ ಸಾಲ ಕೊಡ್ತೀವಿ. ಜೊತೆಗೆ ಅವ್ರು ಏನಾದರೂ ವ್ಯಾಪಾರ ಮಾಡ್ತಿದ್ರು ಕೂಡ ಆ ಸಾಲ ಕೊಡ್ತೀವಿ. ನನಗನ್ನಿಸ್ತದೆ ನಿಮ್ಮ ಸುಟ್ಟಟ್ಟಿ ಸೊಸೈಟಿಯಲ್ಲಿ ಕೂಡ ಅಂತ ಶಕ್ತಿ ಬರಲಿ ಅಂತೇಳಿ ಆ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ ಈ ಸಂದರ್ಭದಲ್ಲಿ. ಆ ಶಕ್ತಿ ಬಂದರೆ ನಾವು ಯಾವುದೇ ರಾಷ್ಟ್ರೀಕೃತ ಬ್ಯಾಂಕ್ಗಳ ಮುಂದೆ ಹೋಗಿ ಕೈ ಒಡ್ಡುವಂಥ ಸ್ಥಿತಿ ಬರಬಾರ್ದು. ನಮ್ಮ ರೈತರಿಗೆ ನಮ್ಮ ಗ್ರಾಮೀಣ ಭಾಗದಲ್ಲಿನೇ ಎಲ್ಲ ಸಹಾಯ ಸಹಕಾರ ಸಿಗ್ತವೆ. ಯಾಕೆ ಈ ಮಾತು ಹೇಳ್ತೀನಿ ಅಂದರೆ, ದಿವಂಗತ ರಾಷ್ಟ್ರಪಿತ ಮಹಾತ್ಮ ಗಾಂಧಿ ಕೂಡ ಇದೇ ಕನಸು ಕಂಡಿದ್ರು. ಒಂದು ಊರಿತ್ತಪ್ಪ ಅಂದ್ರೆ ಅಲ್ಲಿ ಒಂದು ಗ್ರಾಮ ಪಂಚಾಯತಿ ಇರಬೇಕು, ಅಲ್ಲಿ ಒಂದು ಒಳ್ಳೆ ಸೊಸೈಟಿ ಇರಬೇಕು. ಆ ಸೊಸೈಟಿ ಕಟ್ಟಿರ್ತಕ್ಕಂಥ ಊರು ಯಾವ್ದಾದ್ರೂ ಇದ್ರೆ ಅದು ಸುಟ್ಟಟ್ಟಿ ಅಂತೇಳಿ ಬಹಳ ಹೆಮ್ಮೆಯಿಂದ ನಾನು ಹೇಳ್ಬೇಕಾಗ್ತದೆ. ನೀವು ಕಟ್ಟಿರ್ತಕ್ಕಂಥ ಈ ಸಂಘ.
ಶಿವಾನಂದ ಪಾಟೀಲ್ ರೈತರ ಬಗ್ಗೆ ಭಾಳ ಹಗುರವಾಗಿ ಮಾತಾಡ್ತಾ ಇದ್ದಾರೆ. ಅವಿವೇಕದ ಪರಮಾವಧಿತನ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಮಂತ್ರಿಯಾಗಿ ಜವಾಬ್ದಾರಿಯುತವಾಗಿ ಮಾತಾಡೋದನ್ನ ಕಲ್ತ್ಕೋಬೇಕು. ಯಾಕೆಂದರೆ ರೈತರು ಸಾಲ ಮನ್ನಾ ಆಗಲಿ ಅಂತೇನೋ ಬಯಸಿ ಬಯಸಿ ಬರೋದಿಲ್ಲ. ಪ್ರಕೃತಿಯ ಕಾರಣಗಳಿಂದ ರೈತರು ತಾವು ಸಾಲ ಕೊಟ್ಟಂಥ ಸಾಲವನ್ನು ಭೂಮಿಗೆ ಹಾಕಿದ್ದೀವಿ, ಫಸಲು ಬಂದಿಲ್ಲ, ಸಾಲ ಕಟ್ಟಲಿಕ್ಕಾಗಲ್ಲ ಅಂತ ಹೇಳ್ತಾ ಇದ್ದೀವಿ. ಅದು ಬಿಟ್ಟರೆ ನೀವು ದೊಡ್ಡ ದೊಡ್ಡ ಕಂಪ್ನಿಗಳಿಗೆ, ಉದ್ಯಮಿಗಳಿಗೆ ಮನ್ನಾ ಮಾಡಿದ್ರಲ್ಲ, ಆವಾಗ ನೀವು ನಾಲಿಗೆ ಏನಾಗಿತ್ತು, ನಾಲಿಗೆ ಯಾವ ಥರ ಕಾಯಿಲೆ ಬಂದಿತ್ತು ನಿಮಗೆ, ಅದ್ರ ಬಗ್ಗೆ ಯಾಕೆ ಮಾತಾಡಲಿಲ್ಲ ನೀವು? ರೈತರ ಬಗ್ಗೆ ಇಷ್ಟು ಹಗುರವಾಗಿ ಮಾತಾಡ್ತಿರಲ್ಲ, ನಿಮಗೆ ಅಧಿಕಾರ ಕೊಟ್ಟಿರೋದು ಈ ಥರ ಮಾತಾಡಲಿಕ್ಕ? ಇದೆಲ್ಲ ಸರಿಯಲ್ಲ. ಮುಂದೆ ಈ ರೀತಿ ಮಾತಾಡಿದ್ರೆ ನಾವು ಒಪ್ಲಿಕ್ಕೆ ಸಾಧ್ಯ ಇಲ್ಲ. ನೀವು ಪದೇ ಪದೇ ಮೊನ್ನೆ ಹಾವೇರಿದಲ್ಲಿ ರೈತರ ಆತ್ಮಹತ್ಯೆ ಆದರೆ ಅನ್ನೋ ವಿಚಾರದ ಬಗ್ಗೆ ಮಾತಾಡಿದ್ರಿ, ಇವತ್ತು ಸಾಲ ಮನ್ನಾದ ಬಗ್ಗೆ ಮಾತಾಡ್ತೀರಿ, ಭಾಳ ಕೇವಲ ಮಾತಾಡ್ತಾ ಇದ್ದೀರಿ. ನಿಮ್ಗೆ ಏನು ಏನು ತಿಳ್ಕೊಂಡಿದ್ದೀರಿ ರೈತರನ್ನ? ಈ ಥರ ಹುಡುಗಾಟಿಗೆ ಮಾತಾಡಿದ್ರೆ ಸುಮ್ಮನೆ ಇರಲಿಕ್ಕೆ ಆಗೋದಿಲ್ಲ. ತಕ್ಷಣ ನೀವು ರೈತರ ಕ್ಷಮೆ ಕೇಳಬೇಕು. ನೀವು ಮಾತಾಡ್ತಕ್ಕಂಥ ದಾಟಿನ ನಾವು ವಿಡಿಯೋದಲ್ಲಿ ನೋಡಿದ್ದೀವಿ. ಇದು ಯಾವುದೇ ಕಾರಣಕ್ಕೂ ಒಪ್ಪುವಂಥದ್ದಲ್ಲ. ಮುಂದೆ ಇದೇ ರೀತಿ ನಡವಳಿಕೆ ತೋರಿದ್ರೆ ನಿಮ್ಮನ್ನು ಮಂತ್ರಿಗಳ ಕಚೇರಿಯಿಂದ ಹೊರಗೆ ಹಾಕುವಂಥ ಕೆಲಸವನ್ನು ನಾವು ರೈತರೇ ಮಾಡಬೇಕಾಗ್ತದೆ ಅನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ನಾನು ಕುರುಬೂರು ಶಾಂತಕುಮಾರ್, ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟದ ರಾಜ್ಯ ಅಧ್ಯಕ್ಷ.
ಇವತ್ತು ಇಡೀ ಕರ್ನಾಟಕ ರಾಜ್ಯದಾದ್ಯಂತ ಬರಗಾಲದಲ್ಲಿ ತತ್ತರಿಸೋಗಿರ್ತಕ್ಕಂಥ ರೈತರು ತುಂಬ ಸಂಕಷ್ಟದಲ್ಲಿದ್ದಾರೆ. ಇಂಥ ಸಂದರ್ಭದಲ್ಲಿ ರೈತರು ಕೈಗೆ ಬಂದು ತುತ್ತು ಬಾಯಿಗೆ ಬರ್ಲಾರ್ದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸಾಲದ ಮಡುವಿನಲ್ಲಿ ಒದ್ದಾಡ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ಮಾಡಿದ ಲಾಗೋಡಿನೂ ಕೂಡ ಕೈಗೆ ಸೇರ್ಲಾರಂಥ ಪರಿಸ್ಥಿತಿ ಬಂದಿದೆ. ಇವತ್ತು ಕೈಗೆ ಬಂದು ತುತ್ತು ಬಾಯಿಗೆ ಬರ್ಲಾರ್ದ ಪರಿಸ್ಥಿತಿ ಬಂದಿದೆ. ಹೀಗಾಗಿರೋದ್ರಿಂದ ಒಂದು ಕಡೆಗೆ ಬ್ಯಾಂಕ್ನವ್ರು ನೋಟಿಸ್ ಕೊಡ್ತಾ ಇದ್ದಾರೆ ಸಾಲ ವಸೂಲಾತಿಗೆ ಸಂಬಂಧಪಟ್ಟಂಗೆ, ಇನ್ನೊಂದು ಕಡೆಗೆ ಮಕ್ಕಳ ಮದಿಗೆ ಮಗಳ ಮದಿಗೆ ಲಾಗೋಡಿಗೆ ಸಾಲ ತಂದಿರತಕ್ಕಂಥ ಸಾಲ ಮರುಪಾವತಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಇಂಥ ಸಂಕಷ್ಟದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಸಾಲ ಹೆಂಗೆ ತೀರಿಸ್ಬೇಕು, ಮಗಳ ಮದಿ ಹೆಂಗೆ ಮಾಡಬೇಕು, ಮಕ್ಕಳ ಮದಿ ಹೆಂಗೆ ಮಾಡ್ ಮಗನ ಮದಿ ಹೆಂಗೆ ಮಾಡಬೇಕು, ಮಕ್ಕಳ ಶಿಕ್ಷಣ ಹೆಂಗೆ ನೋಡ್ಬೇಕು ಅಂತಕ್ಕಂಥ ದೃಷ್ಟಿಕೋನದಲ್ಲಿ ಮನೆಗೆ ಯಾರಾದರೂ ಅಣ್ಣ, ತಮ್ಮ, ಅಕ್ಕ, ತಂಗಿ, ಮಕ್ಕಳು ಆರೋಗ್ಯ ಪರಿಸ್ಥಿತಿ ಹದಗೆಟ್ಟರೆ ದವಾಖಾನಿ ತೋರಿಸ್ಲಾರಂಥ ಪರಿಸ್ಥಿತಿಯನ್ನು ಇವತ್ತು ಕಾಲ್ತಿಕ್ ಒದ್ದಾಡ್ತಕ್ಕಂಥ ರೈತರು ಸಂಕಷ್ಟದಲ್ಲಿ ಒದ್ದಾಡ್ತಕ್ಕಂಥ ರೀ ಪರಿಸ್ಥಿತಿ ಇದೆ. ಇಡೀ ಬರಗಾಲದ ಭೀಕರ ಪರಿಸ್ಥಿತಿ ಇರ್ತಕ್ಕಂಥ ಗುಲ್ಬರ್ಗ ಜಿಲ್ಲಾ, ತೊಗರಿಯ ನಾಡು, ಕರ್ನಾಟಕ ರಾಜ್ಯಾದ್ಯಂತ ರೈತರಿಂತ ಸಂಕಷ್ಟದಲ್ಲಿರ್ತಕ್ಕಂಥ ಸಮಯದಲ್ಲಿ ಇವತ್ತು ಒಬ್ಬ ಮಂತ್ರಿ, ಇವತ್ತು ಕ್ರ ಮಂತ್ರಿ ಏನಿದ್ದಾರೆ, ಸ್ವತಃ ಕರ್ನಾಟಕ ರಾಜ್ಯದ ಮಂತ್ರಿ ಇವತ್ತು ಸಾಲದ ರೊಕ್ಕದ ಆಸೆಕ್ಕಾಗಿ ಇವತ್ತು ಬರಗಾಲ ಬರಲಿ ಅಂತೇಳಿ ಇವತ್ತು ರೈತರನ್ನು ಆತ್ಮಹತ್ಯೆ ಮಾಡ್ಕೊಳ್ತಾರೆ ಅಂತಕ್ಕಂಥ ಮಾತನ್ನು ಅವರಿಗೆ ವೈಯಕ್ತಿಕವಾಗಿ ಲಾಭ ಆಗ್ತಕ್ಕಂತಕ್ಕಂಥ ರೀತಿಯಲ್ಲಿ ಮಾತಾಡ್ತಾರಂತಂದ್ರೆ ಇವರೇನು ಮನುಷ್ಯರ ಅಥವಾ ರಾಕ್ಷಸರ ಅಂತಕ್ಕಂಥ ಪರಿಸ್ಥಿತಿ ನಾವು ಕಾಣ್ತಾ ಇದ್ದೀವಿ. ರೈತರು ನಿಜವಾಗ್ಲೂ ರೈತರ ಪರಿಸ್ಥಿತಿ ಏನು ಅಂತೇಳಿ ಈ ಮಂತ್ರಿಗೆಲ್ಲೂ ಕಣ್ಣಿಗೆ ಕಾಣ್ತಾ ಇಲ್ಲೇನೋ ಅಂತಕ್ಕಂಥ ತುಂಬ ಖೇದಕರ ಸಂಗತಿ ಇದೆ. ಹಾಗಾಗಿರೋದ್ರಿಂದ ಆ ಕೃಷಿ ಆ ಮಂತ್ರಿ ಸಾರಿ ಆ ಮಂತ್ರಿ ಏನಿದ್ದಾರೆ, ಆ ಮಂತ್ರಿ ಮಾತಾಡಿರ್ತಕ್ಕಂಥ ಶಿವಾನಂದ ಪಾಟೀಲ್ ಏನು ಮಾತಾಡಿದ್ದಾರೆ, ನಾನು ಹೇಳಕ್ಕೆ ಬಯಸ್ತೀನಿ, ಮಿಸ್ಟರ್ ಪಾಟೀಲ್ರೇ, ನೀವು ಇವತ್ತು ಕಬ್ಬಿನಲ್ಲಿ ಕಬ್ಬು ಕಟಾವು ಮಾಡಿರ್ತಕ್ಕಂಥ ರೈತರಿಗೆ ಮೋಸ ಆಗ್ತಾ ಇದೆ, ಕಾಟ ಮಾಡ್ತಕ್ಕಂಥ ರೀತಿಯಲ್ಲಿ ಮೋಸ ಮಾಡ್ತಾ ಇದ್ದಾರೆ. ಇವತ್ತು <clears throat> sugar ತೆಗೀತಕ್ಕಂಥ ರೈತರ ಸಮಕ್ಷಮದಲ್ಲಿ ಶುಗರ್ ತೆಗೀತಲ್ಲ, ಅಲ್ಲಿ ಮೋಸ ಮಾ ಅನ್ಯಾಯ ಮಾಡ್ತಾ ಇದ್ದಾರೆ. ಅದು ಅಲ್ಲದೆ ರೈತರ ಕಬ್ಬಿನ ಬಾಕಿ ಉಳಿಟ್ಕೊಂಡಿರ್ತಕ್ಕಂಥದ್ದನ್ನು ತುಂಬ ಇವತ್ತು ಕ ಗುಲ್ಬರ್ಗ ಜಿಲ್ಲೆಯಲ್ಲಿ ಫ್ಯಾಕ್ಟ್ರಿಯಲ್ಲಿ ಕಾಣ್ತಾ ಇದೀವಿ, ಕರ್ನಾಟಕ ರಾಜ್ಯದಲ್ಲಿ ಕಾಣ್ತಾ ಇದೀವಿ. ಇಂಥದ್ರ ಬಗ್ಗೆ ಇವತ್ತು ತಾವು ಕಾಳಜಿ ವಹಿಸಿ ಮಾತಾಡ್ತಾ ಇಲ್ಲ. ರೈತರ ಸಾಲ ಮನ್ನಾ ಮಾಡೋದ್ರ ಬಗ್ಗೆ ಚಿಂತೆ ಇಲ್ಲ, ರೈತರ ಕೃಷಿ ಅಭಿವೃದ್ಧಿ ಮಾಡ್ತಕ್ಕಂಥ ರೀತಿಯಲ್ಲಿ ಚಿಂತೆ ಇಲ್ಲ. ಇಡೀ ರೈತರ ಒಕ್ಕಲ್ತನಗಳನ್ನು ದಿವಾಳಿ ಆಗ್ತಕ್ಕಂಥ ರೀತಿಯಲ್ಲಿ ಇರ್ತಕ್ಕಂಥ ರೈತರು ಸಂಕಷ್ಟದಲ್ಲಿ ಕಾಲ್ತಿಕ್ ಒದ್ದಾಡ್ತಕ್ಕಂಥದ್ರ ಬಗ್ಗೆ ಚಿಂತೆ ಇಲ್ಲ. ರೈತರ ಬಗ್ಗೆ ಹಗುರವಾಗಿ ಮಾತಾಡ್ತಕ್ಕಂಥ ನೀತಿ ಮಾತೇನಿದೆ, ಅದು ನೀತಿ ಏನಿದೆ, ಅದು ರೈತ ವಿರೋಧಿ ಧೋರಣೆ ಅಂತಕ್ಕಂಥದ್ದು ನಮಗೆ ಕಾಣ್ತಾ ಇದೆ. ಹಾಗಾಗಿರೋ ತಕ್ಷಣವೇ ಆ ರೈತರನ್ನ ಕ್ಷಮೆ ಕೇಳ್ಕೊಳ್ಬೇಕು, ಕೋರ್ಬೇಕು. ಈ ಇವತ್ತಿನ ಮಂತ್ರಿಗಳು ಮಾತಾಡಿರ್ತಕ್ಕಂಥ ಮಾತನ್ನು ವಾಪಸ್ ಪಡಿಬೇಕು ಅಂತಕ್ಕಂಥ ಮಾತನ್ನು, ರೈತರ ಬಗ್ಗೆ ಹಗುರವಾಗಿ ಮಾತಾಡ್ತಕ್ಕ ಮಾತಾಡಿರುವಂಥ ಮಾತನ್ನು ಖಡಾಖಂಡಿತ ಖಂಡಿಸ್ತೀವಿ ಅಂತಕ್ಕಂಥ ತೊಗರಿಯ ನಾಡಿನಲ್ಲಿರ್ತಕ್ಕಂಥ ಜನ, ರೈತರು, ಅನ್ನದಾತರು ಅವ್ರ ಮಾತನ್ನು ಖಂಡಿಸ್ತೀವಿ ಅಂತಕ್ಕಂಥ ಮಾತನ್ನು ಹೇಳಕ್ ಬಯಸ್ತೀನಿ. ರೈತರ ಬ ರೈತರ ನೆರವಿಗೆ ಧಾವಿಸ್ಬೇಕು, ರೈತರ ಬಗ್ಗೆ ಹಗುರವಾಗಿ ಮಾತಾಡ್ತಕ್ಕಂಥ ನೀತಿ ಸರಿಯಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಮಂತ್ರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ಸಚಿವ ಶಿವಾನಂದ ಪಾಟೀಲ್ ಏನದಾರಲ್ಲ, ಅವ್ರ ಬಗ್ಗೆ ಮಾತಾಡೋಕೆ ನಮಗೆ ಅಸಹ್ಯ ಅನ್ನಿಸ್ತದೆ. ಯಾಕಂದ್ರೆ ಅವರು ಶಾಸಕರು ಸಚಿವರಾಗೋದಲ್ಲ, ಶಾಸಕರಾಗಕ್ಕೂ ಯೋಗ್ಯ ಅಲ್ಲ. ಆದರೂ ಅವ್ರನ್ನ ಹೆಂಗೆ ಆರಿಸಿ ಕಳಿಸಿದ್ರು ಆರಿಸಿ ಕಳಿಸ್ಯಾರ, ಇವತ್ತು ನಮ್ಮ ಸಚಿವರಾಗ್ಯಾರ. ಅವರು ರೈತರ ಬಗ್ಗೆ ಭಾಳ ಕೀಳುವಾಗಿ ಮಾತಾಡ್ಯಾರ. ಹಿಂದೂ ಸರ್ಕಾರ ಎರಡು ಲಕ್ಷದದ್ದು ಐದು ಲಕ್ಷ ಕೊಡಕತ್ತ ರೈತರು ಅಂದದಕ್ಕೆ ಆತ್ಮಹತ್ಯೆ ಹೆಚ್ಚಾದವು ಅಂದರು ಹಿಂದೆ. ಅವಾಗ ನಾವು ನಾವು ಹಾವೇರಿ ಜಿಲ್ಲಾ ರೈತ ಸಂಘ ಪೂರ್ಣವಾಗಿ ಅವ್ರನ್ನ ಖಂಡಿಸಿದ್ವಿ. ಅವರು ಎಚ್ಚೆತ್ಕೊಂಡು ನಮ್ಮ ಹಾವೇರಿಯ ಎಲ್ಲ ಶಾಸಕರನ್ನು ಕರ್ಕೊಂಡು ಐ ಬಿಗೆ ಬಂದು, ನಾನು ಹಂಗೆ ಮಾತಾಡಿಲ್ಲ, ಕ್ಷಮೆ ಇರಲಿ, ಹಂಗೆ ಏನಾರ ನಿಮಗೆ ನೋವಾಗಿದ್ರೆ ಅದನ್ನು ಪ್ರಶ್ನೆರು ಏನೋ ತಿರ್ಚಾರ, ನಾನು ಯಾವ ಕಾರಣಕ್ಕೂ ಹಂಗೆ ಮಾತಾಡಿಲ್ಲ ಅಂತೇಳಿ ನಮ್ಮನ್ನು ಮಾತಾಡಿದ್ದಕ್ಕೆ ಕ್ಷಮೆ ಇರಲಿ ಅಂತ ಹೇಳೋದರು ಅವರ. ಇವತ್ತು ಮತ್ತೊಂದು ಹೇಳಿಕೆ ಕೊಟ್ಟು ವಿವಾದ ಮಾಡ್ಕೊಂಡಾರ. ಅಲ್ರಿ, ಯಾರು ಬರಗಾಲ ಕಾಯ್ತಿದ್ದಾರ್ರಿ, ಯಾರು ಸಾಲ ಮನ್ನಾ ಕಾಯ್ತಿದ್ದಾರೆ? ಅದು ಇವ್ರು ಕೂಡ ಪರಿಹಾರ ಎರಡು ಸಾವಿರದ ಸಂಬಂಧ ಕಾಯ್ಕೆ ತಕೊಂತಾರ ಅಂತ ಮಾತಾಡ್ತಾರ ಅಂದ್ರೆ ಇದು ಭಾಳ ಕೀಳುವಾದ ದೃಷ್ಟಿ. ಇವರು ಅದಕ್ಕೆ ಯೋಗ್ಯರಲ್ಲ. ನಾವು ಯಾರೂ ಅದಕ್ಕೆ ಕಾಯ್ಕೊಂತ ಕುಂದ್ರಲ್ಲ. ಭೂಮಿಗೆ ಹಾಕಿದ್ದು ಬರಲಿ ಅಂತ ಕಾಯ್ಕೊಂತ ಕುಂದಿರ್ತೇವೆ ಹೊರತು ಮಳೆ ಬರಬಾರ್ದಂತ ಯಾರು ಕಾಯ್ಕೊಂತ ಕುಂತಿರಲ್ಲ. ನಾವು ಯಾರು ಬರಗಾಲನ ಆಚೆ ಪಡೋರಲ್ಲ, ಸಾಲ ಮನ್ನಾಕಂತೂ ಮೊದಲ ಆಸೆ ಪಡೋರಲ್ಲ. ಆದರೆ ಇವರು ಪರಿಹಾರಕ್ಕೆ ಸಾಲ ಮನ್ನಾಕಂತಾರಲ್ಲ, ಅದನ್ನು ನಾವು ತೀವ್ರವಾಗಿ ಖಂಡಿಸ್ತೀವಿ. ಇವರು ಶಾಸಕರಾಗಕ್ಕೆ ಯೋಗ್ಯ ಇಲ್ಲ, ಸಚಿವರಾಗದಂತೂ ಮೊದಲ ಬೇಡ. ನಾವು ಸೀರಿಯಸ್ ಆಗಿ ಹೇಳ್ತೀವಿ, ಏನಾರ ಸರ್ಕಾರ ಸರ್ಕಾರಕ್ಕೆ ರೈತ ಪರ ಅಂತ ವಿಚಾರ ಇದ್ರೆ, ರೈತರಿಗೆ ಏನಾರ ಸಹಾಯ ಮಾಡ್ಬೇಕು ಅನ್ನೋದಿತ್ತು ಅಂದ್ರೆ ಇವ್ರನ್ನ ಕೂಡಲೇ ತೆಗಿಬೇಕು. ನಮ್ಮಲ್ಲೇ ಐದು ಮಂದಿ ಶಾಸಕರದಾರ, ಅದ್ರಾಗ ಯಾರನ್ನಾರ ಒಬ್ರನ್ನ ಸಚಿವರು ಮಾಡಲಿ ಅಂತ ಒತ್ತಾಯ ಮಾಡ್ತಾ ಬಿ ಜೆ ಪಿಯವರು ಇವ್ರ ಬಗ್ಗೆ ಮಾತಾಡಕ್ಕೆ ಹೋಗ್ತಾರ. ಇವ್ರು ಹಿಂಗೆ ಮಾತಾಡಿದ್ರು ಹಂಗೆ ಮಾತಾಡಿದ್ರು, ತಾವು ಮೊದಲು ಸುದ್ದಿಲ್ಲ. ಪರಿಹಾರ ಕೊಡಾಕ ಕೇಂದ್ರ ಸರ್ಕಾರದ ಗೈಡ್ಲೈನ್ಸ್ ಏನೈತಿ ಅದನ್ನು ಇವತ್ತಿಗೆ ಕೊಡ್ಬೇಕಾಗಿತ್ತು. ಇಲ್ಲಿ ಕಾಂಗ್ರೆಸ್ ಸರ್ಕಾರ ಐತಿ ಅಂತೇಳಿ ಅವರು ಕೊಡ್ತಾ ಇಲ್ಲ. ಇವ್ರಿಗೆ ಇವ್ರಿಗೆ ಮುಜುಗರ ಆಗ್ಬೇಕಂತೇಳಿ ಇವರು ಆಲ ಎಂ ಪಿ ಎಲೆಕ್ಷನ್ ಮಾಡೋ ಕಡೆ ಲಕ್ಷ್ಯ ಹೊಂಟ್ರ. ಕೇಂದ್ರ ಸರ್ಕಾರದವರು ಇದನ್ನು ಭಾಳ ತೀಕ್ಷ್ಣವಾಗಿ ಪರಿಗಣಿಸಬೇಕು. ಕೇಂದ್ರ ಸರ್ಕಾರದವರು ಕೂಡಲೇ ಈಗ ಯಾರು ರೈತರು ಬರಗಾಲದಾಗ ನಳಾಕತ್ಯಾರ ಅವರಿಗೆ ತಕ್ಷಣ ಪರಿಹಾರ ಕೊಡಬೇಕು, ಅದಕ್ಕೆ ಸ್ಪಂದಿಸ್ಬೇಕು. ಇಲ್ಲದೆ ಹೋದರೆ ಎರಡೂ ಸರ್ಕಾರದ ವಿರುದ್ಧ ನಮ್ಮ ಹೋರಾಟ ಇರ್ತವು ಅಂತೇಳಿ ಈ ಮೂಲಕ ಎಚ್ಚರಿಸ್ತೇನೆ.